ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Rudresh Reddy channel. Hope you all are fantastic. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ಬಂದಿರತಕ್ಕಂಥದ್ದು. ಅದೇನಪ್ಪ ಅಂತ ನೋಡೋದಾದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ ಕೆ ಇ ಎದವರು ಏಳ್ನೂರ ಎಂಟು ಹುದ್ದೆಗಳ ನೇಮಕಾತಿಯನ್ನು ಆರಂಭ ಮಾಡಿರ್ತ ಆರಂಭ ಮಾಡಿಕೊಂಡಿರ್ತಕ್ಕಂಥದ್ದು, ರೈಟ್? ಇವನ್ ಅವರ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಿದರೆ application start time and application end ಟೈಮನ್ನು ಕೂಡ ಅವರು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಟೈಮ್ನ ಒಳಗಡೆ ನೀವು ನಿಮ್ಮ ಅಪ್ಲಿಕೇಶನ್ ಫಾರ್ಮನ್ನು ಸಬ್ಮಿಟ್ ಮಾಡಬೇಕು. ಅಂದಾಗ ಮಾತ್ರ ನಿಮ್ಗೆ ಹಾಲ್ ಟಿಕೆಟ್ ಬರ್ತದೆ, ಎಕ್ಸಾಮನ್ನು ಬರೀತೀರಾ, ರೈಟ್? ಅದ್ರ ಜೊತೆಗೆ ಅವರು ಒಂದು ಹೊಸ ನಿಯಮವನ್ನು ಜಾರಿಗೆ ಮಾಡಿರ್ತಕ್ಕಂಥದ್ದು. ಅದು ಏನಂತ ನೋಡೋದಾದರೆ, ಬಹು ಆಯ್ಕೆ ಪ್ರಶ್ನೆಗಳಿಗೆ ಐದನೇ ಆಯ್ಕೆಯನ್ನು ನೀಡಲಾಗಿದೆ. Very important. So ಈ ರೀತಿಯಾಗಿರ್ತಕ್ಕಂಥ ಒಂದು ಮೆಥಡನ್ನು ನಾವು usually I B P S ಎಕ್ಸಾಮ್ಸ್ಗಳಲ್ಲೆಲ್ಲ ನೋಡ್ತಾ ಇದ್ವಿ. ಅಲ್ಲಿ ಕೇವಲ ಎ ಬಿ ಸಿ ಡಿ ಅಂತ ಮಾತ್ರ ಅಲ್ಲದೆ ಇ ಅಂತಕ್ಕಂಥ ಆಪ್ಷನನ್ನು ಕೂಡ ಕೊಡ್ತಾಯಿದ್ರು. ಅದೇ ರೀತಿಯಾಗಿರ್ತಕ್ಕಂಥ ಮಾದರಿಯಲ್ಲಿ ಇವಾಗ ನಮ್ಮ ಕರ್ನಾಟಕ ಎಕ್ಸಾಮ್ಸಲ್ಲಿ ಪ್ರಮುಖವಾಗಿ ಕೆ ಇ ಎದವರು ಕೂಡ ತರ್ತಾ ಇದ್ದಾರೆ. ಗೋಯಿಂಗ್ ಫಾರ್ವರ್ಡ್ ನಮಗೆ ಐದು ಆಪ್ಷನ್ಸ್ಗಳು ಕಾಣಸಿಗ್ತಕ್ಕಂಥದ್ದು. ಏನಕ್ಕೋಸ್ಕರ ಈ ಐದು ಆಪ್ಷನ್ಸ್ಗಳನ್ನು ತರ್ತಕ್ಕಂಥದ್ದು ಇಲ್ಲಿದೆ ನೋಡಿ. ನೇಮಕಾತಿಯಲ್ಲಿ ಪಾರದರ್ಶಕತೆಯನ್ನು ತರಲು ಈ ಹೊಸ ನಿಯಮವನ್ನು ಜಾರಿಗೆ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಾಕಷ್ಟು ಅಕ್ರಮಗಳು ನಡೀತಾ ಇರ್ತಾವೆ ಕೆಲವೊಂದಿಷ್ಟು ಎಕ್ಸಾಮ್ಸ್ಗಳಲ್ಲಿ. ಲೈಕ್ ಕ್ವಶನ್ ಪೇಪರ್ ಔಟ್ ಆಗೋದು, ಅಥವಾ ನೀವು ಆಪ್ಷನ್ಸ್ಗಳನ್ನು ಬಿಟ್ಟು ಬನ್ನಿ, ನಾವು ಅದಾದ ನಂತರ ಹೋಗ್ಬಿಟ್ಟು ಅದನ್ನು ನಮ್ಮವರು ಫಿಲ್ ಮಾಡ್ತಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಆಶ್ವಾಸನೆಗಳನ್ನು ನಿಮಗೆ ಕೊಟ್ಟು ಕೆಲವೊಂದಿಷ್ಟು ಜನ ನಿಮ್ಮ ಹತ್ರ ದುಡ್ಡನ್ನು ಕೂಡ ತೆಗೆದುಕೊಂಡಿರ್ತಾರೆ, ರೈಟ್? ಈ ರೀತಿಯಾಗಿರ್ತಕ್ಕಂಥ ನ್ಯೂಸ್ ಹರಿದಾಡ್ತಾ ಇರ್ತದೆ. ಯಾವಾಗ ಯಾವಾಗೆಲ್ಲ ಎಕ್ಸಾಮ್ ಕಾಲ್ಫಾರ್ಮ್ ಆಗ್ತದಲ್ಲ, ಆಗಿನ ಸಮಯದಲ್ಲಿ ಇದೆಲ್ಲ ಹರಿದಾಡ್ತಾ ಇರ್ತಾ ಇರ್ತದೆ, ರೈಟ್? ಲೈಕ್ ನಾನು ನಿಮಗೆ ಜಾಬ್ ಕೊಡಿಸ್ತೀನಿ, ನನಗೆ ಇಷ್ಟು ಅಮೌಂಟನ್ನು ಕೊಡಬೇಕು ನೀನು ಅಂತೇಳಿ. ಅಫ್ಕೋರ್ಸ್ ಕೆಲವೊಂದು ಕಡೆ ಇದೆಲ್ಲ ಆಗಿದ್ದು ಕೂಡ ಇದೆ. ಅದಕ್ಕೋಸ್ಕರ ನಂತರ ಕೆಲವೊಂದು ಜನ ಜೈಲಿಗೂ ಕೂಡ ಹೋಗಿದ್ದಾರೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿನೇ ಅದು. ಅದನ್ನು ತಡೆಗಟ್ಟೋ ಸಲುವಾಗಿ ಇವಾಗ ಏನು ಮಾಡ್ತಾ ಇದ್ದಾರೆ, ಐದನೇ ಆಪ್ಷನನ್ನು ತರ್ತಾ ಇದ್ದಾರೆ. ಅದು ಹೆಂಗೆ ಹೆಲ್ಪ್ ಆಗ್ತದೆ? ಸೊ ಇಲ್ಲೊಂದು ಪಾಯಿಂಟ್ ಕೊಡ್ತಾ ಇದೆ ನೋಡಿ. ಸರ್ಕಾರಿ ಹುದ್ದೆಗಳ ನೇಮಕಾತಿಯಲ್ಲಿ ಸಾಕಷ್ಟು ಅಕ್ರಮಗಳಾಗುತ್ತವೆ. ಪರೀಕ್ಷೆಯ ನಂತರ ಉತ್ತರ ಪತ್ರಿಕೆಗಳನ್ನು ತಿದ್ದುಪಡಿ ಮಾಡಲಾಗುತ್ತದೆ ಎಂಬ ಆರೋಪಗಳು ಕೇಳಿ ಬರುತ್ತಿದ್ದವು. ಆರೋಪ ಅಂತಲೂ ಹೇಳ್ಬೋದು, ಇದು ನಿಜ ಕೂಡ ಹೌದು, ರೈಟ್? ನೀವು ಆಪ್ಷನನ್ನು ಟಿಕ್ ಮಾಡಲಾರ್ದ ಬನ್ನಿ, ಎ ಬಿ ಸಿ ಡಿಯನ್ನು ಖಾಲಿ ಬಿಟ್ಟು ಬನ್ನಿ, ನಮ್ಮವರು ಅದನ್ನು ಫಿಲ್ ಮಾಡ್ತಾರೆ ಅಂತ ಹೇಳ್ತಾರೆ, ರೈಟ್? ಹಲವಾರು ಹುದ್ದೆಗಳನ್ನು ಕೊಡಿಸುವುದಾಗಿ ನಂಬಿಸಿ ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆಯಲ್ಲಿ ಖಾಲಿ ಬಿಟ್ಟು ಬನ್ನಿ, ಆ ಬಳಿಕ ನಮ್ಮವರು ತುಂಬುತ್ತಾರೆ, ನಿಮಗೆ ಕೆಲಸ ಫಿಕ್ಸ್ ಎಂದು ವಂಚನೆಯನ್ನು ಮಾಡ್ತಾರೆ. ಲೈಕ್ ಹದಿನೈದು ಲಕ್ಷ ಕೊಡಿ, ನಿಮಗೆ ಎಫ್ ಡಿ ಎ ಪೋಸ್ಟ್ ಮಾಡಿಕೊಡ್ತೀನಿ. I think more than that, thirty five lakh ಕೊಡಿ, ನಿಮಗೆ ಎಫ್ ಡಿ ಎ ಮಾಡ್ತೀನಿ. ಫಿಫ್ಟೀನ್ ಲ್ಯಾಕ್ ಕೊಡಿ, ನಾನು ನಿಮಗೆ ಎಸ್ ಡಿ ಎ ಮಾಡಿಕೊಡ್ತೀನಿ, ರೈಟ್? ನಮ್ಮವರೆಲ್ಲರೂ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ. ಸೊ ನೀವು ಆಪ್ಷನನ್ನು ಬಿಟ್ಟು ಬಂದುಬಿಟ್ರೆ ಸಾಕು, ನಾವು ಹೋಗಿ ಅದನ್ನು ಫಿಲ್ ಮಾಡ್ತೀವಿ. ಈ ರೀತಿಯಾಗಿರ್ತಕ್ಕಂಥದ್ದನ್ನು ಕೇಳ್ತೀರಲ್ವಾ? ಸೊ ಅದೆಲ್ಲದಕ್ಕೂ ಕಡಿವಾಣ ಹಾಕೋದೇ ಇವಾಗ ಕೆ ಇ ಎದ ಹೊಸ ತಂತ್ರ. ಸೊ ಏನಾಗ್ತದೆ ಈ ಒಂದು ತಂತ್ರದ ಮುಖಾಂತರ? ಅಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಐದನೇ ಆಪ್ಷನನ್ನು ನಾವು ಮಸ್ಟ್ ಆ್ಯಂಡ್ should tick ಮಾಡಲೇಬೇಕು. ಕನ್ಸಿಡರ್ ನಿಮಗೆ A B C D E ಅಂತ ಆಪ್ಷನನ್ನು ಕೊಟ್ಟಿದ್ದಾರೆ, ಯಾವುದೋ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಆ ಪ್ರಶ್ನೆಗೆ ಎ ಬಿ ಸಿ ಡಿಯಲ್ಲಿ ಯಾವುದಾದ್ರೂ ಒಂದು ಉತ್ತರ ಇರ್ತದೆ, ಅದು ನಿಮಗೆ ಗೊತ್ತಾಗಲ್ಲ. ಅಂಥ ಪಕ್ಷದಲ್ಲಿ ಮಸ್ಟ್ ಆ್ಯಂಡ್ should ನೀವು ಈ ಆಪ್ಷನನ್ನು ಟಿಕ್ ಮಾಡಲೇಬೇಕು. ಅಂದರೆ ನನಗೆ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಟಿಕ್ ಮಾಡ್ತಾ ಇದ್ದೀನಿ ಎಂಬ ಅರ್ಥವನ್ನು ಈ ಸೂಚಿಸ್ತದೆ. ಸಪೋಸ್ ನೀವು ಹೇಳ್ಬೋದು, ಸರ್ ನಾವು ಟಿಕ್ಕೇ ಮಾಡೋದಿಲ್ಲ, ಈ ಆಪ್ಷನನ್ನು ಕೂಡ ಬಿಟ್ಟು ಬರ್ತೀವಿ, ಅವಾಗ ಏನಾಗ್ತದೆ, ಇದು ಫ್ಲಾಪ್ ಆಗ್ತದಲ್ಲ. ನೋ, ಆ ಥರ ಅಲ್ಲ. ಇಲ್ಲಿ ಕೊಡ್ತಾ ಇದೆ ನೋಡಿ, ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿ ಐದು ನಿಮಿಷಗಳನ್ನು ಈ ಕೆಲಸಕ್ಕಾಗಿ ಮೀಸಲಿಡಲಾಗಿದೆ. ಸೊ ಕೆಲವೊಂದು ಜನ ರೀಸನ್ ಕೂಡ ಕೊಡ್ಬೋದು, ಇಲ್ಲ ನಮಗೆ ಟೈಮ್ ಶಾರ್ಟೇಜ್ ಆಗ್ತದೆ, ಸೊ ಹಾಗಾಗಿ ನಮಗೆ ಅದನ್ನು ಫಿಲ್ ಮಾಡೋಕ್ಕಾಗಲ್ಲ, ನಮಗೆ ಎಷ್ಟಾಗ್ತದೆ ಅಷ್ಟೇ ತುಂಬಿ ಬರ್ತೀವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಕೆ ಎದವರು, ಅದಕ್ಕೋಸ್ಕರನೇ ಅಂತ ನಿಮಗೆ ಐದು ನಿಮಿಷಗಳ ಎಕ್ಸ್ಟ್ರಾ ಕಾಲಾವಧಿಯನ್ನು ಕೊಡ್ತದೆ. ಫಾರ್ ಎಕ್ಸಾಂಪಲ್ ನಿಮಗೆ ಸಮಯದ ಅವಧಿ ಎರಡು ಗಂಟೆ ಇದ್ದರೆ ಗೋಯಿಂಗ್ ಫಾರ್ವರ್ಡ್ ಅದು ಎರಡು ಗಂಟೆ ಐದು ನಿಮಿಷ ಆಗ್ತದೆ. ಈ ಐದು ನಿಮಿಷ ಏನಕ್ಕೋಸ್ಕರ, ಯಾವುದನ್ನೆಲ್ಲ ನೀವು ಬಿಟ್ಟಿರ್ತೀರಲ್ಲ ಅದನ್ನೆಲ್ಲ ಇ ಅಂತ ಡಾರ್ಕ್ ಶೇಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ. ಸಪೋಸ್ ನೀವೇನಾದರೂ ಮಾಡಿಲ್ಲ ಅಂದ ಪಕ್ಷದಲ್ಲಿ ನಿಮ್ಮ ಕೊಠಡಿಯಲ್ಲಿರ್ತಕ್ಕಂಥ ಟೀಚರ್ಸ್ಗಳು ಬಂದುಬಿಟ್ಟು ಅದನ್ನು ಚೆಕ್ ಮಾಡ್ತಾರೆ. ಏನು ಮೇಲಧಿಕಾರಿಗಳು ಇರ್ತಾರಲ್ಲ ಆ ಕೊಠಡಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಬಂದು ಒಬ್ಬರ ಒ ಎಮ್ ಆರ್ ಶೀಟನ್ನು ತೆಗೆದುಕೊಂಡ್ಬಿಟ್ಟು ಅವ್ರು ವೆರಿಫೈ ಮಾಡ್ತಾರೆ ಏನಾಗಿದೆ ಅಂತ ಹೇಳ್ಬಿಟ್ಟು, ರೈಟ್? ಸೊ ಹಾಗಾಗಿ ನಾವು ಡೆಫಿನೆಟ್ಲಿ ಇದರಲ್ಲಿ ಅಕ್ರಮ ಆಗೋದನ್ನು ತಡಿಬೋದಾಗಿದೆ. ಮುಂಚೆಲ್ಲ ಏನಾಗ್ತಾ ಇತ್ತು, ಖಾಲಿ ಬಿಡ್ತಾ ಇತ್ತು ಅಂದರೆ there are chances ಬೇರೆದವರು ತುಂಬೋದು ಅಂತ ಇತ್ತು. ಇವಾಗ ಏನಾಗ್ತದೆ, ನಿಮಗೆ ಕೊಠಡಿಯಿಂದ ಹೊರಗಡೆ ಹೋಗಬೇಕಾದ್ರೇ ಒಂದು ರೀತಿಯಾಗಿರ್ತಕ್ಕಂಥದ್ದು ಕ್ಲಾರಿಟಿ ಸಿಕ್ಕಿರ್ತದೆ, ಅಲ್ಲಿ ಅಕ್ರಮ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು. ಸಪೋಸ್ ನೀವು ಕೇಳ್ಬೋದು, ಇಲ್ಲ ಸರ್ ಅವಾಗ ಯಾರೆಲ್ಲ ಟೀಚರ್ಸ್ ಬಂದಿರ್ತಾರಲ್ಲ ಅವರನ್ನೇ ಅವರು ಬುಕ್ ಮಾಡ್ಕೊಂಡ್ಬಿಟ್ಟಿದ್ರೆ, ಸೊ ಅದೇನು ಮಾಡೋಕ್ಕಾಗಲ್ಲ. ಆ ರೀತಿಯಾಗಿರ್ತಕ್ಕಂಥ ಸಾಧ್ಯತೆಗಳು ತುಂಬಾ ಕಡಿಮೆ. ಯಾಕಂದರೆ ಯಾವ ಕೊಠಡಿಗೆ ಯಾವ ಟೀಚರ್ಸ್ ಬಂದುಬಿಟ್ಟು ವೆರಿಫೈ ಮಾಡ್ತಾರೆ ಅಂತ ಹೇಳೋಕ್ಕೆ ಡೆಫಿನೆಟ್ಲಿ not possible, ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದರಿಂದ ನಾವು ಹೇಳ್ಬೋದು ಕೆ ಎದವರು ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಅಕ್ರಮ ಏನು ನಡೀತಾ ಇತ್ತು ಅದನ್ನು ತಡೀಲಿಕ್ಕೆ ಸಾಧ್ಯ ಮಾಡ್ತಾರಾ ಈ ಒಂದು ಎಕ್ಸಾಮಲ್ಲಿ ಅಂತ ನಾವು ಹೇಳ್ಬೋದು. ಸಪೋಸ್ ನೀವು ಶೇಡ್ ಮಾಡಿಲ್ಲ ಅಂತ ಹಂಗೆ ಬಿಟ್ಟು ಬಂದರೆ ಏನಾಗ್ತದೆ ಅಂದರೆ ಪ್ರತಿ ಪ್ರಶ್ನೆಗೆ ಪಾಯಿಂಟ್ ಟೂ ಫೈವ್ ಅಂಕವನ್ನು ಅವರು ಕಡಿತ ಮಾಡ್ತಾ ಹೋಗ್ತಾರೆ. ಇದರಿಂದ ಡೆಫಿನೆಟ್ಲಿ ನಿಮಗೆ ಲಾಸ್ ಆಗೋದಲ್ಲ, ರೈಟ್? ಕೆ ಎದವ್ರಿಗೆ ಏನಾಗಲ್ಲ, ಕೆ ಎದವ್ರು ಎಕ್ಸಾಮನ್ನು ನಡೆಸ್ತಾರೆ, ಯಾವುದನ್ನೆಲ್ಲ ನೀವು ಟಿಕ್ ಮಾಡಿಲ್ಲ ಅಲ್ಲಿ ಪಾಯಿಂಟ್ ಟು ಫೈವ್ ಮಾರ್ಕನ್ನು ತೆಗೆದು ಬಿಡ್ತಾರೆ. ಸೊ ಈ ರೀತಿಯಾಗಿ ಈ ಒಂದು ಹೊಸ ನಿಯಮ ಡೆಫಿನೆಟ್ಲಿ ಒಂದು ಅಸ್ಪರೆಂಟ್ಸ್, ಗುಡ್ ಅಸ್ಪರೆಂಟ್ಸ್ ಯಾರು ಇರ್ತಾರೆ ಎಕ್ಸಾಮ್ ದೃಷ್ಟಿಯಿಂದ ಓದಬೇಕು, ನಾನು ನೌಕರಿನ ತೆಗೆದುಕೊಳ್ಬೇಕಂತ ಯಾರು ಸೀರಿಯಸ್ ಆಗಿ ಓದ್ತಾ ಇರ್ತಾರಲ್ಲ ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗ್ತದೆ. ಬಟ್ ಯಾರೆಲ್ಲ ನಾವು ದುಡ್ಡು ಕೊಟ್ಟು ಜಾಬ್ ಮಾಡ್ಕೋಬೇಕಂತ ಇರ್ತಾರಲ್ಲ ಅವ್ರಿಗೊಂದು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅದೆಲ್ಲವನ್ನು ಬಿಟ್ಬಿಡಿ, ದಯವಿಟ್ಟು ಗಮನ ಕೊಟ್ಟು ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಡೆಫಿನೆಟ್ಲಿ ನೀವು ಕೂಡ ಎಕ್ಸಾಮ್ಗಳಲ್ಲಿ ಪಾಸ್ ಆಗ್ತೀರಾ, ನಿಮಗೂ ಒಂದು ರೀತಿಯಾಗಿರ್ತಕ್ಕಂಥ ನೌಕರಿ ಸಿಗ್ತದೆ, ಲೈಫ್ ಕೂಡ ಸೆಟ್ಲ್ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ, ಸರಿನಾ? ಸೊ ಇದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಬೇಕಾಗಿತ್ತು. ಐದನೇ ಆಪ್ಷನ್ ಇದೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ನೀವು ಎಕ್ಸಾಮ್ಗೆ ಹೋಗಬೇಕಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ನಮಸ್ಕಾರ.